Bengaluru Kengeri ಉಪನಗರದ ಹೊಯ್ಸಳ ವೃತ್ತದಿಂದ ಗಣೇಶ ಮೈದಾನದವರೆಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಹಾಗೂ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರ, ಯಶವಂತಪುರ ವಿಧಾನಸಭಾ ಕ್ಷೇತ್ರ ಒಕ್ಕಲಿಗರ ಯುವ ವೇದಿಕೆ, ಹಲವು ದಲಿತ ಸಂಘಟನೆಗಳು ಮತ್ತು ಮಹಿಳಾ ಸಂಘಟನೆಗಳ ವತಿಯಿಂದ ರಾಜರಾಜೇಶ್ವರಿ ನಗರ M L A ಮುನಿರತ್ನ ವಿರುದ್ಧ ಜಾತಿ ನಿಂದನೆ ಹಾಗೂ ಗುತ್ತಿಗೆದಾರ ಚೆಲುವರಾಜ ಅವರ ಪತ್ನಿ ವಿರುದ್ಧ ನೀಡಿದ ಅವಹೇಳನಕಾರಿ ಹೇಳಿಕೆಯನ್ನು ಖಂಡಿಸಿ ಸಾರ್ವಜನಿಕರು, ಪ್ರಗತಿಪರರು, ಜಾತ್ಯತೀತ ನಾಯಕರು ಮೌನ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕರಾದ ಎಸ್ ಟಿ ಸೋಮಶೇಖರ್, ಕರ್ನಾಟಕ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ Sowmya Reddy, ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಹನುಮಂತರಾಯಪ್ಪ, ವಿಧಾನ ಪರಿಷತ್ ಸದಸ್ಯ ಪುಟ್ಟಣ್ಣ, ಪದವೀಧರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯ ರಾಮೋಜಿಗೌಡ, ದೊಡ್ಡ ಬಿದರಕಲ್ಲುನಲ್ಲಿ ಚೆನ್ನನಾಯಕನ ಪಾಳ್ಯ ವಾರ್ಡಿನ ಕಮಿಟಿ ಸದಸ್ಯರಾದ ಎಂ ಮಂಜುನಾಥ್, ಆರ್ಯ ಶ್ರೀನಿವಾಸ್, ಅಮೃತ್ ಗೌಡ, ಶಿವಮಾದಯ್ಯ, ಬಿಎಚ್ ಪ್ರಭು, ಮಣ್ಣಿನ ಮಗ ರಾಮಕೃಷ್ಣ, ಗೋಪಾಲಕೃಷ್ಣ, ಮುನಿರಾಜುಗೌಡ, ಶಿವಕುಮಾರ್, ಅರುಣ್ ಕುಮಾರ್, ಬಿಸಿ ಮುನಿರಾಜು, ನಂಜೇಗೌಡ ಹಾಗೂ ಮಹಿಳಾ ಮುಖಂಡರಾದ ಡಾಕ್ಟರ್ ಅನುಪಮ ಪಂಚಾಕ್ಷರಿ, ಸುಮಾ ಜನಾರ್ದನ್, ರೋಹಿಣಿ ಸುರೇಶ್, ಸಬಿಹಾ ಅಂಜುಮ್, ಆಯಿಷಾ, ನಫೀಸಾ, ಸಾರ್ವಜನಿಕರು, ದಲಿತ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
ಮಕ್ಕಳ ವಿರೋಧಿ ಮುನಿರತ್ನ ನಾಯ್ಡುಗೆ, ಮುನಿರತ್ನಗೆ ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ! ಬಿಜೆಪಿ ಪಕ್ಷಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು. ಮುನಿರತ್ನಗೆ, ಮುನಿರತ್ನಗೆ, ಮಕ್ಕಳ ವಿರೋಧಿ ಮುನಿರತ್ನ ನಾಯ್ಡುಗೆ, ಮುನಿರತ್ನಗೆ.
ಮಹಿಳಾ ವಿರೋಧಿ ಮುನಿರತ್ನ ಅವ್ರಿಗೆ, ಮಹಿಳಾ ವಿರೋಧಿ ಬಿಜೆಪಿ ಪಕ್ಷಕ್ಕೆ, ದಲಿತ ವಿರೋಧಿ ಬಿಜೆಪಿ ಪಕ್ಷಕ್ಕೆ, ಒಕ್ಕಲಿಗ ವಿರೋಧಿ ಬಿಜೆಪಿ ಪಕ್ಷಕ್ಕೆ ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ!
ಕೊಡಿ. ಧಿಕ್ಕಾರ, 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 ಧಿಕ್ಕಾರ. ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷಾತೀತವಾಗಿ ಎಲ್ಲ ಕಾರ್ಯಕರ್ತರು ಇವತ್ತು ಪ್ರತಿಭಟನೆಯನ್ನು ಮಾಡಬೇಕು ಅಂತ ತೀರ್ಮಾನವನ್ನು ಕೂಡ ಮಾಡಿದ್ದಾರೆ. ವಿಶೇಷವಾಗಿ ಮಹಿಳೆಯರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ದಲಿತ ಮುಖಂಡರು ಕೂಡ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಒಕ್ಕಲಿಗ ಕಮ್ಯುನಿಟಿಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದಾರೆ.
ಎಲ್ಲರೂ ಕೂಡ ಬಂದು ನನ್ನನ್ನು ಕೂಡ ಇನ್ವೈಟ್ ಮಾಡಿದ್ದಾರೆ. ಈ ತರ ನಾವೆಲ್ಲ ಕೂಡ ಬಹಳ ಮಾನಸಿಕವಾಗಿ ನೋವಾಗಿದೆ. ಭಾರತೀಯ ಜನತಾ ಪಕ್ಷದ ಶಾಸಕರು ಮನಸ್ಸು ಇಚ್ಛೆ ಮಾತನಾಡಿದ್ದಾರೆ. ಅದರಿಂದ ನಾವು ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ನೀವು ಈ ಭಾಗದಲ್ಲಿ ಶಾಸಕರಿದ್ದೀರಿ, ಈ ಕಾರ್ಯಕ್ರಮದಲ್ಲಿ ಈ ಮೌನ ಮೆರವಣಿಗೆ ಪೊಲೀಸ್ ಸ್ಟೇಷನ್ಗೆ ಕೊಡ್ತಕ್ಕಂಥದ್ದಕ್ಕೆ ನೀವು ಕೂಡ ಭಾಗವಹಿಸಬೇಕು ಅಂತಕ್ಕಂಥದ್ದನ್ನು ಹೇಳಿದ್ರು. ಅದಕ್ಕೆ ಅವರೆಲ್ಲರಿಗೂ ಕೂಡ ಗೌರವ ಕೊಟ್ಟು ನಾನು ಕೂಡ ಈ ಕಾ ಈ ಮೌನ ಮೆರವಣಿಗೆಯಲ್ಲಿ ಭಾಗವಹಿಸಕ್ಕೆ ಬಂದಿದ್ದೇನೆ. ಪೊಲೀಸ್ನವರು ಸಹಕಾರ ಕೊಡ್ತಾ ಇಲ್ಲ. ಅದರಿಂದ ನಮಗೆಲ್ಲ ಮಾಹಿತಿ ಇದೆ. ಬಹಳಷ್ಟು ಜನ ಮಹಿಳೆಯರು ಎರಡು ಮೂರು ದಿವಸದಿಂದ ಬಹಳ ಬಹಳ ನೊಂದಿದ್ದಾರೆ. ಇಷ್ಟು ಕೆಟ್ಟದಾಗಿ ಮಾತನಾಡ್ತಾ ಇದ್ರು ಕೂಡ ಭಾರತೀಯ ಜನತಾ ಪಕ್ಷದ ಶಾಸಕರೆಲ್ಲರೂ ಒಬ್ಬ ಶಾಸಕನಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೀವಾದ್ರೂ ಅಟ್ಲೀಸ್ಟ್ ನಮ್ಗೆ ಗೌರವ ಕೊಟ್ಟು ಈ ಮೌನ ಮೆರವಣಿಗೆಯಲ್ಲಿ ಭಾಗವಹಿಸಿ ಸಪೋರ್ಟ್ ಮಾಡಿ ಅಂತಕ್ಕಂಥದ್ದನ್ನ ರಿಕ್ವೆಸ್ಟ್ ಮಾಡಾದ್ಮೇಲೆ ಈ ಮೌನ ಮೆರವಣಿಗೆಗೆ ಕೂಡ ನಾನು ಕೂಡ ಭಾಗವಹಿಸಿದ್ದೇನೆ.
ತಾಂತ್ರಿಕವಾಗಿ ಬಿಜೆಪಿಯಲ್ಲಿ ಇದಿರ್ತಾವು. ಈಗ ಬಿಜೆಪಿಯ ನಾಯಕರೆಲ್ಲರೂ ಕೂಡ ಇದೊಂದು ಹಿಂದೆ ಹಿಂದೆ ರಾಜಕೀಯ ನಡೀತಾ ಇದೆ, ಚೆನ್ನಾರೆಡ್ಡಿ ಅವರ ಮೇಲೆ ಪ್ರಕರಣ ಕ್ರಮ ಆಗಲ್ಲ, ಮುನಿರತ್ನ ಅವರ ಬಂಧನ ಆಗತ್ತೆ, ಇದು ರಾಜಕೀಯ ಅನ್ನೋ ರೀತಿಯಲ್ಲಿ ಆರೋಪಗಳನ್ನ ಮಾಡ್ತಾ ಇದ್ದಾರೆ.
ಚೆನ್ನಾರೆಡ್ಡಿ ಯಾರಾದ್ರೂ ಮಹಿಳೆನ ಮಂಚಕ್ಕೆ ಹೋಗಿದ್ರ? ಯಾರಾದ್ರೂ ದಲಿತರನ್ನ ಹೆಸರಿಡ್ದು ಚೆನ್ನಾರೆಡ್ಡಿ ಎಂದಾರು ಕೂಗಿದ್ರ? ಚೆನ್ನಾರೆಡ್ಡಿ ಹೇಳಿ, ಚೆನ್ನಾರೆಡ್ಡಿ ಏನ್ ಕೇಸು? ಕರಪ್ಷನ್ ಕೇಸ್ ಇರ್ಬೋದು. ಚೆನ್ನಾರೆಡ್ಡಿ ಆಗ್ಲಿ, ಚೆನ್ನಾರೆಡ್ಡಿ ಮಗ ಆಗ್ಲಿ, ಯಾವತ್ತೂ ಹೆಣ್ಣು ಮಕ್ಕಳನ್ನ ಮಂಚಕ್ಕೆ ಕೂಗ್ಲಿಲ್ಲ. ಇವತ್ತು ಭಾರತೀಯ ಜನತಾ ಪಕ್ಷದ ಶಾಸಕರು ಒಬ್ಬ ಮಹಿಳೆ ಬಗ್ಗೆ ಅವಹೇಳನಕಾರಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ, ಮಹಿಳೆಯರು ಪ್ರತಿಭಟನೆ ಮಾಡತಕ್ಕ ಸಂದರ್ಭದಲ್ಲಿ, ದಲಿತ ಮುಖಂಡರು ಪ್ರತಿಭಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಒಕ್ಕಲಿಗ ಕಮ್ಯುನಿಟಿಯವರು ಪ್ರತಿಭಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾತಕ್ಕೆ ಅವ್ರನ್ನ ಡಿಪೆಂಡ್ ಮಾಡ್ತಿದ್ದಾರೆ ನಾಯಕರುಗಳು? ಯಾತಕ್ಕೆ ಡಿಪೆಂಡ್ ಮಾಡ್ತಿದ್ದಾರೆ ಅಂದ್ರೆ ಒಬ್ಬ ಶಾಸಕ ಏನ್ ಬೇಕಾದ್ರೂ ದೌರ್ಜನ್ಯದಲ್ಲಿ ಮಾತಾಡ್ಬೋದಾ? ಯಾವ ಹೆಣ್ಮಕ್ಳ ಬಗ್ಗೆ ಕೀಳಾಗಿ ಮಾತನಾಡ್ಬೋದಾ? ಅಷ್ಟು ಕೀಳಾಗಿ ಮಾತನಾಡಿದ್ರು ಕೂಡ ಇವ್ರು ಯಾರನ್ನೂ ಕೂಡ ಅವನ ವಿರುದ್ಧ ಮಾತನಾಡದೆ ಹೋದ ಪಕ್ಷದಲ್ಲಿ ನಾನು ತಾಳ್ಮೆ ನಿರ್ಲಿಕ್ಕೆ ಆಗೋದಿಲ್ಲ. ಎಲ್ಲ ಬಂದು ಎರಡು ದಿವಸ ನಿನ್ನೆಯಿಂದ ಬಂದು ರಿಕ್ವೆಸ್ಟ್ ಮಾಡಿದ್ರು. ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೇನೆ.
ಈಗ ಶಾಸಕ ಸ್ಥಾನದಿಂದ ಅನರ್ಹ ಮಾಡ್ಬೇಕು ಅಂತ ಏನಾದ್ರು ಸ್ಪೀಕರ್ಗೆ ಮನವಿ ಮಾಡ್ತೀರಾ ಸರ್ ತಾವು?
ಮಾಡ್ಲಿ, ಯಾರು ನಾನು ಮಾಡೋದಿಲ್ಲ, ಪಕ್ಷದವ್ರು ಏನ್ ಮಾಡ್ತಾರೆ ಮಾಡ್ಲಿ. ನಾನು ನನ್ನ ಕ್ಷೇತ್ರದಲ್ಲಿ ಎಲ್ಲರೂ ಕೂಡ ಬಹಳ ನೋವಾಗಿದೆ, ಅವ್ರ ವಿರುದ್ಧ ನಾವು ಪ್ರತಿಭಟನೆಯನ್ನ ಮಾಡ್ತೇವೆ ಅಂತಕ್ಕಂಥದ್ದನ್ನು ಹೇಳಿ ನನ್ನ ಕೂಡ ರಿಕ್ವೆಸ್ಟ್ ಮಾಡಿದ್ರು. ನಾನು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಪ್ಪ, ಒಬ್ಬ ಶಾಸಕ ಅಂತಲ್ಲ, ಏನ್ ದೌರ್ಜನ್ಯದ ವಿಪರೀತ ಮಾತನಾಡಿದ್ದಾನೆ, ಅದ್ ವಿರುದ್ಧ ನಿಮ್ಮ ಜೊತೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ ಅಂತಕ್ಕಂಥದ್ದನ್ನು ಹೇಳಿದ್ದೇನೆ. ಏನ್ ಕ್ರಮ ತೆಗೆದುಕೊಳ್ಬೇಕೋ ಸರ್ಕಾರ ತೆಗೆದುಕೊಳ್ತಾರೆ.
ಸರ್, ಈಗ
ಸರ್, ಈ ಸರ್ ಈ ವಿಚಾರದಲ್ಲಿ ನೀವು ಸಮುದಾಯದ ಪರ ನಿಲ್ತೀರಾ, ಪಕ್ಷದ ಪರ ನಿಲ್ಲಲ್ಲ?
ಪಕ್ಷದ ಕ್ವಶನ್ ಬರುದಿಲ್ಲ ಇದರಲ್ಲಿ. ಯಾವ ಮಹಿಳೆಯರು ಕೂಗಿದ್ದಾರೆ, ಅವ್ರಿಗೆ ಅವಮಾನ ಆಗಿದೆ ಅಂತ ಹೇಳಿದ್ದಾರೆ. ದಲಿತ ಮುಖಂಡರುಗಳು ನನ್ನ ಕ್ಷೇತ್ರದಲ್ಲಿ ಪ್ರತಿ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಡ್ತಿದ್ದಾರೆ. ಇನ್ನು ಒಕ್ಕಲಿಗ ಯುವ ಬ್ರಿಗೇಡ್ ಅಂತ ಏನಿದೆ, ಅವರು ಕೂಡ ಎರಡು ದಿವಸದಿಂದ ಫೋರ್ಸ್ ಮಾಡ್ತಿದ್ದಾರೆ. ಇವರೆಲ್ಲರೂ ಕೂದಂತ ಸಂದರ್ಭದಲ್ಲಿ ನಾನು ಕ್ಷೇತ್ರದ ಸೇವಕನಾಗಿ ಅವ್ರ ಮಾತಿಗೆ ಗೌರವ ಕೊಡ್ಬೇಕಲ್ಲ. ನನಗೂ ಕೂಡ ಇದಾಗಿದೆ, ಏನು ಅವ್ರು ಹೇಳ್ತಕ್ಕಂಥದ್ದು ರೀತಿ ಇದೆಯಲ್ಲ, ಅದೊಬ್ಬ ಶಾಸಕ ಆಗಿ ಸರಿ ಇಲ್ಲ. ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರನ್ನ ನಾನು ಹದಿನೈದು ಇಪ್ಪತ್ತು ವರ್ಷದಿಂದ ಹತ್ರದಿಂದ ನೋಡಿದ್ದೇನೆ, ದೂರದಿಂದ ನೋಡಿದ್ದೇನೆ. ಯಾವ ರಾಜಕಾರಣಿನೂ ಕೂಡ ಇಷ್ಟು ಒಂದು ಸಮುದಾಯದ ಮೇಲೆ, ಒಬ್ಬ ಹೆಣ್ಣು ಮಕ್ಕಳ ಮೇಲೆ ಇಷ್ಟೊಂದು ಕೀಳಾಗಿ ಮಾತನಾಡ್ತಕ್ಕಂಥದ್ದು, ಕೀಳಾಗಿ ವರ್ತನೆ ಮಾಡ್ತಕ್ಕಂಥದ್ದು ಯಾವುದೂ ಇಲ್ಲ. ಅದಕ್ಕೋಸ್ಕರ ಯಾರು ನಮ್ಮಲ್ಲಿ ಪ್ರತಿಭಟನೆ ಮಾಡಬೇಕು ಅಂತಿದ್ರು, ಮೌನ ಮೆರವಣಿಗೆ ಮಾಡಬೇಕು ಅಂತಿದ್ರು, ಅವರ ಪರವಾಗಿ ನಾನು ಕೂಡ ನಿಂತಿದ್ದೇನೆ ಅಷ್ಟೇ.
ಸರ್ ಈಗ ಆಡಿಯೋದಲ್ಲಿ ಒಕ್ಕಲಿಗ ಸಮುದಾಯ ಮತ್ತು ಆ, ಮ- ದಲಿತ ಸಮುದಾಯದ ಬಗ್ಗೆ ಉಲ್ಲೇಖ ಮಾಡ್ತಾ ಇದ್ದಾರೆ. ಒಕ್ಕಲಿಗ ಸಮುದಾಯದ ನಾಯಕರು ಎಲ್ಲರೂ ಕೂಡ ಮಾತಾಡ್ತಾ ಇದ್ದಾರೆ. ಕಾಂಗ್ರೆಸ್ನ ದಲಿತ ನಾಯಕರು ಯಾಕೆ ಈ- ಈ ಬಗ್ಗೆ ಆ, ಪ- ಚಕಾರ ಎತ್ತಾ ಇಲ್ಲ ಸರ್, ಮಾತಾಡ್ತಾ ಇಲ್ಲ?
ಯಾರು ಮಾತನಾಡ್ತಾರೋ ಬಿಡ್ತಾರೋ ಇವರೇ. ನನ್ನ ಕ್ಷೇತ್ರದಲ್ಲಿ ಎಲ್ಲರೂ ದಲಿತರು ಇರ್ಬೋದು, ಒಕ್ಕಲಿಗರು ಇರ್ಬೋದು, ಬೇರೆ ಬೇರೆ ಇರ್ಬೋದು, ಎಲ್ಲ ಕಮ್ಯುನಿಟಿಯವರು ಕೂಡ ಇದ್ರ ಬ ಇದು ಈ ಇದರಲ್ಲಿ ಭಾಗವಹಿಸ್ತಿದ್ದಾರೆ. ಅವರೆಲ್ಲರಿಗೂ ರಿಕ್ವೆಸ್ಟ್ ಮೇಲೆ ನಾನು ಹೇಳ್ತೀನಿ. ಬೇರೆ ಕಾನ್ಸ್ಟಿಟ್ಯೂನ್ಸಿಲಿ ಏನಾಗ್ತದೆ, ಬೇರೆ ಯಾಕೆ ದಲಿತರು ಮಾತಾಡ್ತಾ ಇಲ್ಲ, ಇದು ಮಾತಾಡ್ತಾ ಇಲ್ಲ, ಇದು ನನಗೆ ಸಂಬಂಧ ಇಲ್ಲ. ನನ್ನ ಕ್ಷೇತ್ರದಲ್ಲಿ ಲೀಡರ್ಗಳು ಎಲ್ಲರೂ ಕೂಡ ಜೈ ಭೀಮ ಕಮ ಇದರವರು, ಒಕ್ಕಲಿಗ ಬ್ರಿಗೇಡ್ನವರು, ಮಹಿಳಾ ಸಂಘಟನೆಗಳು ಎಲ್ಲರೂ ರಿಕ್ವೆಸ್ಟ್ ಮಾ ಅವರ ರಿಕ್ವೆಸ್ಟ್ ಮೇಲೆ ನಾನು ಕೂಡ ಭಾಗವಹಿಸ್ತೀನಿ.
ಸರ್, ಒಂದು ಕಾಲದಲ್ಲಿ ಎಸ್ ಪಿ ಎಂ ಅಂತಾರೆ ನೀವೆಲ್ಲ ಒಟ್ಟಿಗೆ ಸ್ನೇಹಿತರಾಗಿದ್ದವರು. ಆದ್ರೂ ಕೂಡ ನಿಮ್ಮ ಅವ್ರ ವರ್ತನೆ ಇದೇ ರೀತಿ ಇರ್ತೀರಾ, ಏನ್ ಹೇಳ್ತೀರಾ ಸರ್? ಎಸ್ ಪಿ ಎಂ ಅಂದ್ರೆ ತುಂಬಾ ಫೇಮಸ್ ಅವಾಗ.
ಅವಾಗ ಅವ ಅವ ಅವಾಗ ಈ ಮಟ್ಟದಲ್ಲಿ ಮಾತನಾಡ್ತಕ್ಕಂಥದ್ದಕ್ಕೆ ನಾನು ಅಲ್ಲಿ ಬೈರತಿ ಬಸವರಾಜರಲ್ಲಿ ಅವಕಾಶವನ್ನ ಕೊಡ್ತಾ ಇರಲಿಲ್ಲ. ಈಗ ಏನಾಯ್ತು, ಮೂರು ಡಿವೈಡ್ ಆಯ್ತು, ಎಸ್ ಬೇರೆ, ಬಿ ಎಂ ಬೇರೆ ಬೇರೆ ಆಯ್ತು. ಈಗ ಅದರಿಂದ ಅವರವರು ಇಂಡಿವಿಜುವಲ್ ಆಗಿ ಮಾತನಾಡ್ತಕ್ಕಂಥದ್ದು ಅವ್ರು ಮಾಡ್ಕೊಂಡಿದ್ದಾರೆ. ನಾವ್ ಯಾವತ್ತೂ ಕೂಡ ಒಟ್ಟು ಇದ್ರೂ ಬಾಡಿಗೆ ಇದು ಮಾಡ್ತಾ ಇಲ್ಲ. Thank you ಎಲ್ಲರಿಗೂ.